ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಗೋಪಾಲಕೃಷ್ಣ ಅಡಿಗರು ಕನ್ನಡ ಸಾಹಿತ್ಯದ ಒಂದು ಅಧ್ಯಾಯ ಎಂದೇ ಹೇಳಬಹುದು. ಗೋಪಾಲಕೃಷ್ಣ ಅಡಿಗರು ಕನ್ನಡ ಸಾಹಿತ್ಯದಲ್ಲಿ ಅಜರಾಮರ ಸ್ಥಾನ ಪಡೆದಿರುವ ಪ್ರತಿಭಾವಂತ ಯುಗಪ್ರಜ್ಞೆ ಕವಿ ಎಂದೇ ಖ್ಯಾತರಾಗಿದ್ದಾರೆ. ಇವರ ಕಾವ್ಯಗಳು ಕನ್ನಡ ಸಾಹಿತ್ಯಕ್ಕೆ ಹೊಸ ಆಯಾಮವನ್ನು ನೀಡಿವೆ. ಜೀವನ ಮತ್ತು ಹಿನ್ನೆಲೆ. ಜನನ: ಫೆಬ್ರವರಿ 18, 1918, ಮೊಗೇರಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ನಿಧನ: ನವೆಂಬರ್ 14, 1992, ಬೆಂಗಳೂರು. ತಂದೆ: ರಾಮಪ್ಪ ಅಡಿಗರು. ತಾಯಿ: ಗೌರಮ್ಮ. ಅಡಿಗರು ಬೆಳೆದ ಪರಿಸರ ಅವರ ಕಾವ್ಯದ ಮೇಲೆ ಆಳವಾದ ಪ್ರಭಾವ ಬೀರಿತು. ಯಕ್ಷಗಾನದ ಸಂಸ್ಕೃತಿ, ಪ್ರಕೃತಿಯ ಸೌಂದರ್ಯ ಇವೆಲ್ಲವೂ ಅವರ ಕವನಗಳಲ್ಲಿ ಪ್ರತಿಫಲಿಸುತ್ತವೆ. ಸಾಹಿತ್ಯಿಕ ಕೊಡುಗೆಗಳು. ಅಡಿಗರು ಕನ್ನಡ ಸಾಹಿತ್ಯಕ್ಕೆ ಅನೇಕ ಕೃತಿಗಳನ್ನು ನೀಡಿದ್ದಾರೆ. ಅವುಗಳಲ್ಲಿ ಕೆಲವು: ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಮಣ್ಣಿನ ವಾಸನೆ, ವರ್ಧಮಾನ, ಚೆಂಡೆ ಮದ್ದಳೆ. ಇವರ ಕಾವ್ಯಗಳು ಸಾಮಾಜಿಕ ಸಮಸ್ಯೆಗಳು, ಮಾನವ ಸಂಬಂಧಗಳು, ಪ್ರಕೃತಿ ಮತ್ತು ಅಸ್ತಿತ್ವದ ಬಗ್ಗೆ ಮಾತನಾಡುತ್ತವೆ. ಅವರ ಕಾವ್ಯ ಶೈಲಿ ಸರಳ ಮತ್ತು ಸುಂದರವಾಗಿದ್ದು, ಓದುಗರನ್ನು ತನ್ನತ್ತ ಸೆಳೆಯುತ್ತದೆ. ಕನ್ನಡಕ್ಕೆ ನೀಡಿದ ಕೊಡುಗೆಗಳು. ನವ್ಯ ಕಾವ್ಯ ಚಳುವಳಿಯ ಪ್ರಮುಖ ಪ್ರತಿನಿಧಿ: ಅಡಿಗರು ಕನ್ನಡ ಕಾವ್ಯಕ್ಕೆ ಹೊಸ ಚೈತನ್ಯವನ್ನು ತುಂಬಿದರು. ಅವರ ಕಾವ್ಯಗಳು ಕನ್ನಡ ಸಾಹಿತ್ಯವನ್ನು ಹೊಸ ಆಯಾಮಕ್ಕೆ ಕೊಂಡೊಯ್ದವು. ಅವರ ಕಾವ್ಯಗಳು ಸಮಾಜದಲ್ಲಿನ ಅನೇಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಿದವು. ಅಡಿಗರು ಕನ್ನಡ ಭಾಷೆಯನ್ನು ಅತ್ಯಂತ ಸುಂದರವಾಗಿ ಬಳಸಿಕೊಂಡರು. ಅವರ ಕಾವ್ಯಗಳು ಕನ್ನಡ ಭಾಷೆಯ ಸೊಗಸನ್ನು ಪ್ರದರ್ಶಿಸುತ್ತವೆ. ಪ್ರಶಸ್ತಿಗಳು. ಅಡಿಗರಿಗೆ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಅವುಗಳಲ್ಲಿ ಕೆಲವು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕುಮಾರ ಸಮ್ಮಾನ್ ಪ್ರಶಸ್ತಿ. ಸಾರಾಂಶ: ಗೋಪಾಲಕೃಷ್ಣ ಅಡಿಗರು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನ. ಅವರ ಕಾವ್ಯಗಳು ಇಂದಿಗೂ ಓದುಗರನ್ನು ಪ್ರಭಾವಿಸುತ್ತಲೇ ಇವೆ. ಇವಿಷ್ಟು ಗೋಪಾಲಕೃಷ್ಣ ಅಡಿಗರ ಕುರಿತ ಕಿರು ಪರಿಚಯ. ನೀವು ಇವರ ಯಾವ ಕೃತಿ ಓದಿದ್ದೀರಿ? ಕಾಮೆಂಟ್ ಮಾಡಿ.